ಮಾತಾಡ್ರೋ ಮಾತಾಡ್ರಿ, ಮಾತಾಡ್ರೋ ಮಾತಾಡ್ರಿ, ಮಾತಾಡ್ರೋ ಮಾತಾಡ್ರಿ, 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 ಮಾತಾಡ್ರೋ ಮಾತಾಡ್ರಿ. ಅತ್ತಿ ಮಾತಾಡ್ರಿ, ಅತ್ತಿ ಮಾತಾಡ್ರಿ, ಕಲ್ಲವಕ್ಕರ್ ಜೊತೆ ಮಾತಾಡ್ರಿ, ಅತ್ತಿ ಮಾತಾಡ್ರಿ. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಅತ್ತ್ಯಾರ ಮನ್ಯಾಗ ಕುಂತ್ರಲ್ಲ? ಮನ್ಯಾಗ ಕುಂದ್ರದೇನ್ ಮಟ್ಟಕ್ಕೆ ಹೋಗ್ಲನ? ಹಂಗ ಕೇಳಿನ್ರಿ ಅತ್ಯಾರ. ಅಂದ್ರ ದಿನ ಇಷ್ಟೊತ್ನ್ಯಾಗ ಗೆಳತಾರ ಮನಿಗೆ ಹೋಗಿದ್ರಲ್ರಿ, ಅದಕ್ರಿ ಇವತ್ತೆಲ್ಲಿ ಹೋಗ್ಲಿಲ್ಲಲ್ಲ, ಅದಕ್ಕೆ ಕೇಳಿನ್ರಿ. ಬ್ಯಾರಾಗಿರ್ಜವ ಕುಂದ್ರ ಬಾ. ಅತ್ಯಾರ ಗಿರ್ಜಾವ್ ಕರೆಕ್ಟ್ ಬಂದಿಲ್ರಿ, ಕಲ್ಲವಕ್ಕರ ಬಂದಾರ ಅವ್ರು ಕೂಡ. ನೀವೇನು ಗಿರ್ಜಾವ್ ಕರ್ನಾಟಕ ಕರಿತಿರಲ್ಲ? ಹ್ಞೂನ ಪರಕ, ನಾನು ಬಂದನಿ, ನನ್ನ ಮಾತಾಡ್ಸುವ, ನನ್ನ ಕರಿ ಒಳಗ. ಏ ಸೋಗ್ಲಾಡಿ, ನಾನು ಒಬ್ರು ಕೂಡ ಮಾತು ಬಿಟ್ಟನಿ, ನನ್ ಕೂಡ ಮಾತಾಡ್ಬೇಡ ಅನ್ನೋರ್ಗೆ. ಗೆಳತನ ಕಟ್ಟಾದ್ಮೇಲೆ ಮಾತೇನ್ ಮತ್ತೆ? ಎಲ್ಲಾ ಕಟ್ ಕಟ್, ಗೆಳತನ ಕಟ್ಟು, ಎಲ್ಲಾ ಕಟ್, ನಾನು ಮಾತಾಡ್ದಿಲ್ಲ ಅವ್ರು ಕೂಡ. ಮಾತಾಡು ಮಾತಾಡು ಪಾರಕ್ಕ, ನೀ ಮಾತಾಡದಿದ್ರೆ ಹೆಂಗಕ್ಕ? ಏನ ತಿಳಿದ ತಪ್ಪ ಮಾಡೇನಕ್ಕ, ನೀ ಹೊಟ್ಯಾಗ ಹಾಕೊಂಡು ಮಾತಾಡ್ಸಕ್ಕ. ಮಾತಾಡು ಮಾತಾಡು ಪಾರಕ್ಕ, ನೀ ಮಾತಾಡದಿದ್ರ ಹೆಂಗಕ್ಕ? ಮಾತಾಡು ಸಾಕು, ಮೌನ ಬಿಸಾಕು, ಯಾಕೀ ಕೋಪ ನಿನಗೆ? ಮೌನಿ ನೀನು ಹಾಡುವಾಗ ನಾನು ಕ್ಷಮೆ ಕೇಳ್ತೀನಿ ನಾನು, ಮಾತಾಡು ನೀನು. ತಪ್ಪು ಮಾಡೋದು ಸಹಜಾಕನು, ತಿದ್ದಿ ನಡೆಯೋನು ಮನುಜಾಕನು. ಪರಕ ಏನ ತಪ್ಪು ಮಾಡ್ಬಿಟ್ಟಾಳು, ಕ್ಷಮಿಸ್ಬಿಡ ಪರಕ. ಹ್ಮ್, ಅಷ್ಟು ಸತಿ ಸಾರಿ ಕೇಳತ್ತಾಳಕಿ, ಕ್ಷಮಿಸ್ಬಿಡ್ ಪರಕ, ಕ್ಷಮಿಸಿ ದೊಡ್ಡಕ್ಕೆ ಆಗ್ಬಿಡು. ತಪ್ಪು ಮಾಡದವ್ರು ಯಾರವ್ರೇ, ತಪ್ಪೆ ಮಾಡದವ್ರೆಲ್ಲವ್ರೆ, ತಪ್ಪು ಮಾಡದವ್ರು ಯಾರವ್ರೇ, ತಪ್ಪೆ ಮಾಡದವ್ರೆಲ್ಲವ್ರೆ. ಅಪ್ಪಿ ತಪ್ಪಿ ತಪ್ಪಾಗತ್ತೆ, ಬೆಳ್ಳಿ ಕೂಡ ಕಪ್ಪಾಗತ್ತೆ, ತಿದ್ಕೊಳ್ಳಕ್ಕೆ ದಾರಿ ಐತೆ. ತಪ್ಪಾಗೈತೆ ಪರಕ ನಂದು, ತಪ್ಪಾಗೈತಿ. ಅದಕ್ಕಂತ ಹೇಳಿ ನೀ ಮಾತ್ ಬಿಟ್ಟು ಬಿಟ್ಬಿಡುದನ? ನೀ ಮಾತ್ ಬಿಟ್ಟಿದ್ದಕ್ಕೂ ನನಗೆಷ್ಟು ಸಂಕಟ ಆಗತೈತಿ ಗೊತ್ತನ? ನಾನು ನೀನು ಕಾಸ ಗೆಳ್ತಾರಲ್ಲನ ಪರಕ, ಎರಡ ದೇಹ ಒಂದ ಆತ್ಮಿದ್ದಂಗ ನಾವು. ನೀ ಒಮ್ಮೆ ನಂಬಿಕಿಲ್ಲ ಹಿಂಗ ನನ್ ಕೂಡ ಮಾತ್ ಬಿಟ್ರೆ, ನಮ್ಮ ಮನಿಗ್ ಬರೋದ್ ಬಿಟ್ರೆ ಹೆಂಗ ಪರಕ ಇದು?
ಏನ್ ನಡ್ಯಾಕತ್ತತಿಲ್ಲ ಅಂತ ಕುಣಿತಾವು, ಹಾಡ್ತಾವು, ಆಕಿ ಮಕ ಉಬ್ಬಿಸ್ಕೊಂಡ್ ಕುಂತಾಳು. ಹುಚ್ಚರ ಆಟ ನೋಡ್ ಒಟ್ಟ. ಮನಿ ಅನ್ನೋದು ಡ್ರಾಮಾ ಕಂಪನಿನ ಮಾಡ್ತಾರ ಇವ್ರು ಒಟ್ರು ಕೂಡಿ. ಹಾ, ಎಲ್ಲಿ ಹೋಗೋದ ಬೇಡ ನಾವ. ಆ ಜೂ ನೋಡಾಕ, ಡ್ರಾಮಾ ನೋಡಾಕ, ಸಿನಿಮಾ ನೋಡಾಕ, ಹಾ ಮನಿ ಬಿಟ್ಟು ಎಲ್ಲಿ ಹೊರಗೆ ಹೋಗೋದ ಬೇಡ. ನನ್ ಹಿಂತ ಬೇಕಿ ಆಕಿ ಕೂಡ ನಾಲ್ಕು ಗೆಳತ್ಯಾರ ಇದ್ದು ಬಿಟ್ರ ಮುಗೀತ್ ನೋಡ, ಫುಲ್ ಎಂಟರ್ಟೈನ್ಮೆಂಟ್. ತಮಗ್ ತಿಳಿದಿದ್ದ ಮಾಡ್ತಾವು, ಹಾಡ್ತಾವು, ಕುಣಿತಾವು, ಅಯ್ಯೋ ಏನೇನ್ ಮಾಡ್ತಾವೋ ನೋಡುನ್ ತಡ್ರಿ. ಇನ್ನ ಏನೇನೈತೆ ಇವ್ರದ್ದು ಡ್ರಾಮಾ ನೋಡೇ ಬಿಡು ನಾವು.
ಮಾತಾಡ್ರೋ ಮಾತಾಡ್ರಿ, ಮಾತಾಡ್ರೋ ಮಾತಾಡ್ರಿ, ಮಾತಾಡ್ರೋ ಮಾತಾಡ್ರಿ, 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 ಮಾತಾಡ್ರೋ ಮಾತಾಡ್ರಿ. ಅತ್ತಿ ಮಾತಾಡ್ರಿ, ಅತ್ತಿ ಮಾತಾಡ್ರಿ, ಕಲ್ಲವಕ್ಕರ್ ಜೊತೆ ಮಾತಾಡ್ರಿ, ಅತ್ತಿ ಮಾತಾಡ್ರಿ.
ಏ ಸೋಕ್ಲಡಿ, ನೀ ಯಾಕೆ ಹಿಂಗ ಮೈ ಮ್ಯಾಲ ದೇವ್ ಬಂದರಂಗ್ ಮಾಡಕತ್ತೀಯ? ಆದ್ರೆ ಅತ್ಯಾರ, ಈ ಗಿರ್ಜಕ್ಕರು ಕಲ್ಲೋಕರು ಇಬ್ರು ಕೂಡ ಮಾತಾಡಿದ್ರ ಮೇಲೆ ಹಾಡು ಹಾಡಕತ್ತಿದ್ರಲ್ರಿ, ನನಗೂ ತಟ್ ಅಂತೇಳಿ ನನ್ ಬಂದ್ಬಿಡ್ತ್ರಿ ಇದು ಮಾತಾಡ್ರ ಮಾತಾಡ್ರಿ ಹಾಡ. ಅದಕ್ಕೆ ಹಂಗ ಹಾಡಿನ್ರಿ ಅತ್ಯಾರ. ಚಂದ ಹಾಡಿನಲ್ರಿ ಅತ್ಯಾರ ಹಾಡು. ನೋಡ್ರಿ ಪಾಪ ನಿಮ್ಗೆ ಗೆಳತ್ಯಾರ ಇಬ್ರು ಎಷ್ಟು ಬೇಡ್ಕೋಕತ್ತಾರ ನಿಮಗೆ ಮಾತಾಡ್ರಿ ಮಾತಾಡ್ರಿ ಅಂತ ಹೇಳಿ. ಮಾತಾಡ್ಬಿಡ್ರಿ ಅತ್ಯಾರ. ಕುಚುಕು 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 ನಾವ್ ಸಿರಿ ದೋಸ್ತಾರ್ ಕನಿ ಕುಚುಕು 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 ಕುಚುಕು. ಓ ಗೆಳತಿ ಜೀವದ್ ಗೆಳತಿ ನಿಂಗೆ ಶಾನೆ ಕೋಪಕನಿ, ಕ್ವಾಪಕು ಒಂದು ಕೈ ದೋಸ್ತಿ ಜಾಸ್ತಿ ಕನಿ, ಕುಚುಕು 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 ನಾವ್ ಸಿರಿ ದೋಸ್ತ್ಯಾರ್ ಕನಿ ಕುಚುಕು. ಆತು ಮುಗೀತು, ನನಗೇನು ಬ್ಯಾಡಿನ, ನನಗೆ ಜೀವನನ ಸಾಕಿನ. ನನ್ನ ಜೀವದ ಗೆಳತಿ ಪಾರಕ್ಕನ ನನ್ನ ಕೂಡ ಮಾತು ಬಿಟ್ರ ಇನ್ ಯಾರಿಗಾಗಿ ಬದುಕ್ಲಿ ನಾನು? ಆ ಗಂಡು ಬೇಡ, ಆ ಮನಿ ಬೇಡ, ಏನು ಬೇಡ ನನಗ, ಏನು ಬೇಡ ಬೇಡ ನನಗೆ, ಈ ಜೀವನನ ಸಾಕು. ನಾ ಬದುಕುದಿಲ್ಲ, ನಾ ಸತ್ತೊಕ್ಕೇನಿ. ಲೇ ಕಲ್ಲವ್ವ, ನಮ್ಮನ್ನೆಲ್ಲ ಬಿಟ್ಟು ಹೊಕ್ಕಿಯಾ ನೀನ? ಹೂನಾ ಗಿರ್ಜವ್ವ, ಆರಾಮಿರಿ ನೀವು, ಈ ಗೆಳತಿ ಕಳಿಸಿ ಆರಾಮಿರಿ. ಮತ್ತ ಮಾತಾಡ್ಲಿಲ್ಲ ಅಂದ್ರೆ ನಾ ಏನ್ ಮಾಡ್ಬೇಕು?
ನೋಡ್ರಿ ನೋಡ್ರಿ, ಇನ್ನ ನೋಡ್ರಿ ಇವ್ರದೊಂದಿಟ್ಟ ನಾಟಕ.
ಹೋಗಿ ಬರುವೆನು ನಾನು, ಅಲ್ಲಲ್ಲ ಹೋಗಿ ಬರುವೆನು ಅಲ್ಲ, ಹೋಗುತ್ತಿರುವೆ ನಾನು, ಇನ್ನೆಂದು ಈ ಕಡೆ ಬರುವುದಿಲ್ಲ ನಾನು. ಕಲ್ಲವ್ವ, ಗಿರ್ಜವ್ವ, ಹೊಕ್ಕಿ ನಾನು ಹೊಕ್ಕೇನಿ. ನಿಂದ್ರ ಬಿಡಾಡಿ ನಿಂದ್ರ, ನಾಟಕ ನೋಡಿಕಿದ. ಆ ನಂಗೆ ಗೊತ್ತಿತ್ತು ಪಾರಕ್ ನನ್ ಕೂಡ ಮಾತಾಡ್ತಾಳಂತೇಳಿ ಆಕೆ ಇಲ್ಲೇ ಕರ್ದಿದ್ದ. ಹೆಂಗ್ ಮಾತಾಡ್ತಾಳ ನೋಡ್ರಿ ಈಗ. ಇಂಥ ನಾಟಕ ಏನ್ ಕಡಿಮೆ ಇಲ್ಲ ನೀನ. ಹಾ ಹೊಕ್ಕಾಳಂತಿಕಿ ಸಾಯ್ತಾಳಂತ ಬಿಡಾಡಿ. ಎಷ್ಟರ ಸೋಗ್ ಮಾಡ್ತಿದ್ದಿ ನೀನು? ನನ್ ಸಸಿ ಸೋಗ್ ಮಾಡ್ತಾಳಂದ್ರ ಆಕೆಗಿಂತ ಹತ್ತು ಪಟ್ಟು ಮಾಡ್ತೀನಿ ನೋಡು, ನಾಟಕ ನೋಡಿಕಿದ. ಹ್ಮ್ ಸಾಕ್ ಸಾಕು, ಕಣ್ಣೀರ್ ಹಾಕಿದ್ದು ನನಗೆಲ್ಲ ಗೊತ್ತೈತಿ ನೀ ಎಷ್ಟ್ ನಾಟಕ ಮಾಡ್ತಿ ಅಂತೇಳಿ. ಹೋಲ್ ಬಿಡು, ನಾ ಮಾತ್ ಬಿಟ್ಟಿದ್ದು ನಿನಗ ಬಾಳ್ ಬೇಜಾರಾಗೈತಿ, ಹೋಲ್ ಬಿಡು, ನಾ ನಿನ್ ಮೇಲೆ ಮಾತ್ ಬಿಡುದಿಲ್ಲ, ಮಾತಾಡ್ಕೊಂತ ಇರುಣಂತ. ಏನ ಆ ಎಳೆದಾಗ ನನಗೆ ಸಿಟ್ಟು ಬಂದಿತ್ತ, ಅದಕ್ಕ ನಿನ್ ಕೂಡ ಇನ್ನೇ ಮಾತಾಡಕ್ ಹೋಗ್ಬಾರ್ದಂತೇಳಿ ಹಂಗ್ ಮಾಡಿ ನಾನು. ಹೋಗ್ಲಿ ಬಿಡಿಗ. ಆ ನಂಗೆ ಗೊತ್ತಿತ್ತ ಪರಕ್ಕ, ನಂಗೆ ಗೊತ್ತಿತ್ತು ನೀ ಬಾಳೊತ್ತನ ನನ್ನ ಮ್ಯಾಲೆ ಸಿಟ್ಟು ಮಾಡ್ಕೋದಿಲ್ಲ ಅಂತೇಳಿ ಗೊತ್ತಿತ್ತು ನನಗ. ಕಡಿಗೂ ನನ್ ಕೂಡ ಮಾತಾಡಿದಲ್ಲ ಅಷ್ಟ ಸಾಕ್ ಬಿಡು. ನೀ ಎಲ್ ಬಿಡ್ತಿ ಮಾತಾಡು ಮಟ, ಏನಾರ ಒಂದ್ ನಾಟಕ ಮಾಡಿ ಒಟ್ಟೆ ಕಣ್ಣೀರ್ ಹಾಕಿ ಡ್ಯಾನ್ಸ್ ಮಾಡಿ ಹಾಡ್ ಹಾಡಿ ಏನಾರ ಒಂದ್ ಮಾಡಿ ಮಾತಾಡ್ಸ ಬಿಡ್ತಿಯಲ್ಲ. ಹೂನ ಪಾರಕ್ಕ, ನನಗಂತ್ರೂ ಮುಂಜಾನೆಗಿಂತ ತಲೆ ತಿಂದಾಳ ನೋಡ್ವಾ ಆಕಿ. ಪಾರಕ್ಕನ್ ಮಾತಾಡ್ಸಕ್ ಹೋಗುನು, ಹಿಂಗ್ ಮಾಡು ಹಂಗ್ ಮಾಡು ಅಂತ ಹೇಳಿ ಯಾ ಯಾ ಹಾಡ್ ಹಾಡ್ಬೇಕು ಏನೇನ್ ಮಾಡ್ಬೇಕು ಅನ್ನೋದೆಲ್ಲ ಹೇಳ್ಕೊಟ್ಟಾಳ ನೋಡ್ ಪಾರಕ್ಕ ಆಕಿ ನನಗೆ. ಹ್ಞೂ ಮತ್ತ ಅಷ್ಟೆಲ್ಲ ಮಾಡ್ಲಿಲ್ಲ ಅಂದ್ರೆ ಈಗ ಮಾತಾಡ್ತಿದ್ಲೇನ ನನ್ ಕೂಡ? ಹ್ಮ್ ಸುಮ್ಮ ಕಳಿಸ್ತಿದ್ಲೆ ನಾ ಮಾತಾಡ್ದಲ್ ಹೋಗಂತೇಳಿ. ಮತ್ತಷ್ಟೆಲ್ಲ ಮಾಡಿದ್ದಕ್ಕ ಈಗ ನೋಡು ಈಕೆ ಎಷ್ಟು ಖುಷಿ ಆತು. ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ, ನಾನು ಸ್ನೇಹ ಜೀವಿ ನೀನು ಸ್ನೇಹ ಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ, ಹಾಡು ಬಾರ ಪ್ರೇಮ ಜೀವಿ, ಹಾಡು ಬಾರ ಪ್ರೇಮ ಜೀವಿ.
ಹಾ, ಇವತ್ತಿನ ಡ್ರಾಮಾ ಮುಗೀತ್ರಿ. ಮತ್ತೆ ನಾಳೆ ಮತ್ತೊಂದು ಹೊಸ ಡ್ರಾಮಾ ತಗೊಂಡ್ಬರ್ತಾರ. ಒಟ್ಟ ಸುಮ್ಮನೆ ಇರುದಿಲ್ರಿ ಅವ್ರ, ಏನಾರ ಒಂದು ಮಾಡಬೇಕ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.
ಯಾಕ ನನ್ನ ಹೆಂಡತಿ ಸುಮ್ಮನೆ ಕುಂತಾಳಲ್ಲ? ಅಲ್ಲ, ಮನಿಗೆ ಬಂದ್ ಗುಟ್ಲೆ ಅತ್ತಿ ಸೊಸ್ತಾರಿಬ್ರು ಹಂಗ ಹೈ ಅಂತ ಬಾಯ್ ಮಾಡ್ತಿದ್ರು, ಇವತ್ತೇನ ಇಬ್ರು ಸುಮ್ಮನೆ ಅದಾರು? ಯಾಕ ಸುಮ್ಮನೆ ಕುಂತಾಳ? ತಡಿ ಒಂದಿಟ ಕಾಡ್ಸು ನಿಕಿನ. ಒಂದು ಮುಂಜಾನೆ ಹಂಗೆ ಸುಮ್ಮನೆ ನಾವು ಹೋಗುವ ಬಾರೆ, ದಾರಿ ಇದ್ದಷ್ಟು ದೂರ ಹೋಗುವ ಬೇಡ ಅನ್ನೋರು ಯಾರೇ, ನನ್ನ ತಾರೆ ನೀ ಬಾರೆ.
ಹಾ, ದಾರಿದ್ದಷ್ಟು ದೂರ ಹೊಕ್ಕಾರಂತ ಎಲ್ಲಿ ಕರ್ಕೊಂಡು ಹೋಗಿರ್ ನನ್ನ? ಇಷ್ಟು ವರ್ಷ ಆತ್ ನನ್ನ ಮದುವೆಗ್ ನೀವು ಒಂದು ಸತಿಯರ ನನ್ನ ಎಲ್ಲರ ಹೊರಗೆ ಕರ್ಕೊಂಡು ಹೋಗಿ ಸುತ್ತಾಡ್ಸ್ಕೊಂಡು ಬಂದಿರ ನೀವು?
ಇದೇನೋ ಮಾರಾಯ, ಇರ್ಲಾರ್ದ ಇರುವೆ ಬಿಟ್ಕೊಂಡ್ರಂತ ಹಂಗಾತಲ್ ನನ್ ಬಾಳೆ.
ಹಾ, ಇದ ಮನಿ, ಇದ ಹೊಲ, ಇದ ಆತ ನನ್ನ ಬಾಳೆ. ಒಂದಿನಾನು ಎಲ್ಲರ ನಿನಗೆ ಯಾವ್ದ ಜಾಗ ನೋಡೋದೈತನ, ಏನಾರ ಇಷ್ಟ ಆಯ್ತನ ನಿನಗಂತೂ ಒಂದಿನಾರ ಕೇಳಿರ ನನ್ನ? ನೀವೇ ಕೇಳ್ತೀರಿ, ನೀವು ಕೇಳಾಕ್ ಹೋಗ್ಬೇಡ್ರಿ. ನಾ ಏನಾಗ್ಬೇಕು ನಿಮಗ? ನಾನ್ ಇಲ್ಲೇ ಹೊಲ ಮನಿ ಅನ್ಕೊಂತ ಇಲ್ಲೇ ಬಿದ್ದಿರ್ತೇನೆ ಸಾಯಿ ಮಟಾನು. ಒಂದಿನ ಸಾಯ್ತೇನೆ, ಸುಡ್ಗಾಡ್ದಾಗ ಹೋಗಿಟ್ಟು ಬರೋಂತ್ರೆ ನನ್ನ.
ಹೊಗ್ಗು ಮಾರಾಯ, ಆಕೇನೋ ಸುಮ್ಮನೆ ಕುಂತಿದ್ಲು, ಕುಂತ್ರು ಕುಂದ್ರುವಾಳ ಅಂತೇಳಿ ನನ್ನ ಪಾಡಿಗೆ ನಾ ಹೋಗುದ್ ಬಿಟ್ಟ ನಾವಳೆ ಬಂದು ಮಾತಾಡ್ಸಿನೋ ಮಾರಾಯ ಆಕಿನ.
ಪಾರಕ್ಕ, ಅಯ್ಯೋ ಯಾಕ ಪಾರಕ್ಕ ಮಕ ಹಂಗ್ಯಾಕ್ ಮಾಡ್ಕೊಂಡ್ ಕುಂತಿ? ಏನಾತ ಪಾರಕ್ಕ ಹಂಗ್ಯಾಕ್ ಕುಂತಿ?
ಅಯ್ಯ ಏನಿಲ್ಲ, ಸುಮ್ಮನೆ ಹಂಗೆ ಮಕ ಮಾಡ್ಕೊಂಡು ಕುಂತಾಳಕಿ. ನಾಕಿಗೆ ನೀ ಸಿಟ್ಟು ಮಾಡ್ಕೊಂಡಾಗ ಭಾಳ ಚಂದ ಕಾಂತಿ ಅಂತ ಹೇಳಿಬಿಟ್ಟೇನೆ, ಅದಕ್ಕೆ ಯಾವಾಗಿದ್ರು ಸಿಟ್ಟ ಮಾಡ್ಕೊಂಡಿರ್ತಾಳಕಿ, ಮಕ ಒಂದ್ ವೇಳೆ ಗಂಟ ಹಾಕೊಂಡಿರ್ತಾಳ ನೋಡ್ ಹಂಗ.
ಏರಿ ಸುಮ್ನೆ ಇರ್ರಿ ಮತ್ತ, ಮೊದ್ಲ ನನಗ ಸಿಟ್ಟು ಬಂದ್ ಎಳೆದಾಗ ಮತ್ತೊಟ್ಟು ಸಿಟ್ಟು ತರ್ಸಾಕ್ ಹೋಗ್ಬೇಡ್ರ ನೀವು. ಏ, ಯಾಕ ಪಾರಕ್ಕ ಏನಾತ ಹೇಳಾರ ಹೇಳ ನಮಗ. ಅಲ್ಲ ಕಲವ, ನೀನ ನೋಡಾಕತ್ತಿ ಇಷ್ಟ ದಿನ ಆತ, ಒಂದ್ ದಿನಾರ ನನ್ ಎಲ್ಲಾರ ಕರ್ಕೊಂಡ್ ಹೋಗ್ಯಾರ ಇವ್ರ? ಇದ ಹೊಲ ಇದ ಮನಿ ಇಲ್ಲೇ ಆಗತ್ ನನ್ ಜೀವನ. ಒಂದ್ ದಿನಾನು ಎಲ್ಲಿ ಕರ್ಕೊಂಡ್ ಹೋಗೇ ಇಲ್ಲ. ಬಂದ್ರ ನಿಮ್ ಕೂಡ ಪ್ಯಾಟಿಗ್ ಬರ್ತಾನವ, ಬಿಟ್ರ ಮುಗೀತ, ಎಲ್ಲಿ ಹೋಗಂಗೇ ಇಲ್ಲ. ಹೌದಾ ಪಾರಕ್ಕ, ಎಲ್ಲಿ ಕರ್ಕೊಂಡ್ ಹೋಗೇ ಇಲ್ಲ ನಿನ್ನ ಗೌಡ್ರ?
ಅಲ್ಲ, ನಾ ಏನ್ ಬ್ಯಾಡ ಅಂದನೆ ನಿಮಗೆ ಅಡ್ಡಾಡಕ್ಕ? ಹೋಗಿ ಬರ್ರಿ, ಹೆಂಗಿದ್ರು ಬಸ್ ಫ್ರೀ ಅದಾವ, ಅಡ್ಡಾಡಿ ಬರ್ರಿ ನೀವು. ಮಂದಿ ಗಂಡುಗಳಂಗ ಅಲ್ಲಿ ಹೋಗ್ಬೇಡ ಇಲ್ಲಿ ಹೋಗ್ಬೇಡ ಅಂದಿದ್ರೆ ನಾನು ಕೇಳ್ಬೇಕಿತ್ತು ನೀವು. ನಾ ಎಂದರ ಹೇಳೇನೆ ನಿಮಗೆ ಅಲ್ಲಿ ಹೋಗ್ಬೇಡ ಇಲ್ಲಿ ಹೋಗ್ಬೇಡ ಅಂತ ಹೇಳಿ? ಹೋಗಿ ಬಾ, ನೀನು ಫುಲ್ ಫ್ರೀಡಮ್ ಕೊಟ್ಟೇನ್ ನಾನು.
ಅಯ್ಯ ಗೌಡ್ರೆ, ನಮ್ ಕೂಡ ಬಂದ್ರೆ ನಿಮ್ ಕೂಡ ಬಂದಂಗ ಇರ್ತತನ್ರಿ ಅದ? ಹ್ಞೂ ಅದ ಅಂತ ನಾನು. ನಮ್ ಕೂಡ ಬಂದ್ರೆ ನೀವು ನೀವು ಕರ್ಕೊಂಡು ಹೋದಂಗ ಇರ್ತತನ್ರಿ ಗೌಡ್ರೆ? ಪಾಪ ನಮ್ಮ ಪಾರಕ್ಕೂ ಆಸೆ ಇರುವುದಿಲ್ಲ, ಗಂಡನ್ ಕೂಡ ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು ಅಲ್ಲಿ ಅಡ್ಡಾಡ್ಬೇಕು ಇಲ್ಲಿ ಅಡ್ಡಾಡ್ಬೇಕು ಅಂತ ಹೇಳಿ. ನೋಡ್ರಿ ಮಂದಿ ಗಂಡನ ಹೆಂಗ್ ಹನಿಮೂನಿ ಕರ್ಕೊಂಡು ಹೋಗ್ಕಾರಿ ಅವ್ರ ಹೆಂಟಾರ್ನ, ಹಂಗ ನೀವು ಕರ್ಕೊಂಡು ಹೋಗ್ರಿ ನಮ್ಮ ಪಾರಕ್ಕನ್ನ.
ಹನಿಮೂನ್ ಅಂತ ಹನಿಮೂನ್, ಹನಿಮೂನಿಗೆ ಹೋಗು ವಯಸ್ಸ ನಮ್ದು. ಮಗ ಸೊಸಿನ ಹನಿಮೂನಿಗೆ ಕಳ್ಸುವಂಗಾಗೇವಿ, ಈಗ ಹನಿಮೂನಿಗೆ ಕರ್ಕೊಂಡು ಹೋಗ್ಬೇಕಂತ. ಅಷ್ಟಕ್ಕೂ ಕರ್ಕೊಂಡು ಹೋಗಬೇಕಂದ್ರ ಧರ್ಮಸ್ಥಳ, ಯಲ್ಲಮ್ಮನ ಗುಡ್ಡ, ಶೃಂಗೇರಿ ಇಂಥದ್ಕದು ಕರ್ಕೊಂಡು ಹೋಗ್ತೀನಂತ. ಆದ್ರೆ ಈಗ ಮಾತ್ರ ಆಗುದಿಲ್ಲ, ಈಗ ನನ್ನ ಕಡೆ ರೊಕ್ಕ ಇಲ್ಲ. ನನ್ನ ಹಿಂದ ಮುಂದ ಎದಕ್ಕ ಬಲಕ್ಕ ಅಳಗ್ಯಾಡ್ಸಿ ಎತ್ ಹಿಡಿದು ಜಾಡ್ಸಿದ್ರು ನನ್ನ ಕಡೆ ಒಂದು ರೂಪಾಯಿ ಸಿಗುದಿಲ್ಲ. ಮೊದ್ಲ ಕೈಯಾಗ ರೊಕ್ಕ ಇಲ್ಲ ಅಂತ ನಾ ಒದ್ದಾಡಕತ್ತನಿ, ಈಕಿನ್ ಕರ್ಕೊಂಡು ಅಡ್ಡಾಡ್ಬೇಕಂತ. ನೋಡು ನಾಳೆ ಕೈಯಾಗ ರೊಕ್ಕ ಅದಾಗ ಹೊಕ್ಕೇನಂತ.
ಹಾ ಕೇಳಿಸ್ಕೊಂಡ್ರನ ಕಲ್ಲವ ರೂಪವ, ಹಿಂಗ ನೋಡ ಬರೇ ಇಂತಾದ ಹೇಳ್ತಾರ ನನಗೆ. ಯಾವಾಗರ ಎಲ್ಲಾರ ಹೋಗುಣ್ರಿ ಅಂದ್ರೆ ನನ್ ಕಡೆ ರೊಕ್ಕಿಲ್ಲ ನನ್ ಕಡೆ ರೊಕ್ಕಿಲ್ಲ ಅಂತಾರ. ರೊಕ್ಕಿದ್ದಾಗ ನೋಡುನಂತಾರ, ಇವ್ರ ಕಡೆ ಯಾವಾಗ ಇರ್ತಾವ ರೊಕ್ಕ? ಹೌದಾ ಪಾರಕ್ಕ, ಬರೇ ಹಿಂಗ ಹೇಳ್ತಾರ ನೋಡಿ ಇವ್ರ. ನಿಮ್ ಕಡೆ ಯಾವಾಗ ಇರ್ತಾರ್ರಿ ಗೌಡ್ರ ರೊಕ್ಕ? ಪಾಪ ನಮ್ ಪಾರಕ್ ನೋಡಿ ಎಷ್ಟು ಬೇಜಾರ್ ಮಾಡ್ಕೊಂಡಾಳ್ರಿ, ಕರ್ಕೊಂಡ್ ಹೋಗ್ರಿ. ಈಗ ನಿಮ್ಗ್ ರೊಕ್ಕ ಇರ್ಲಿಲ್ಲೋ ಅಂತೇಕ, ಅದಕ್ಕೇನಂತ ನಾ ಗುಂಪಿನಾಗ ಸಾಲ ತೆಗಿಸ್ಕೊಡ್ತೇನಿ ಪಾರಕ್ಕನ ಹೆಸರ್ಲಿ, ಹೋಗಿ ಬರ್ರಿ ನೀವು. ಬಂದಿಂದ ತಿಂಗಳ ತಿಂಗಳ ತುಂಬಿದ್ರಾತು ಅಷ್ಟೇ, ಮತ್ತೇನೈತಿ?
ಇಂಥ ಗೆಳತ್ಯಾರಿದ್ರ ಮುಗುದ್ ಹೋತ್ ನೋಡ, ಸಾಲ ಮಾಡಿ ಅಡ್ಡಾಡಕ್ ಹೋಗ್ಬೇಕಂತ ನಾವ್ದು.
ಏ ಹೌದ್ರಿ ಗೌಡ್ರ, ಪಾಪ ನೋಡ್ರಿ ಅಲ್ಲಿ ನಮ್ಮ ಪಾರಕ್ಕನ್ ಮಕ ನೋಡಕ್ಕಾಗವಲ್ ನಮಗ, ಕರ್ಕೊಂಡ್ ಹೋಗ್ ಬರ್ರಿ ಪಾಪ.
ಅಲ್ಲ, ನೀವಿಬ್ರು ಇಷ್ಟು ಮಾತಾಡಕತ್ತೀರಿ, ನಿಮ್ಮ ಗಂಡುಗಳು ಯಾವಾಗ ಕರ್ಕೊಂಡು ಹೋಗಿ ಬಂದ್ರ ನಿಮಗೆ ಹನಿಮೂನಿಗೆ? ಅಯ್ಯೋ, ಎದಕ್ ನಗಾಕತ್ರಿ? ನಾ ಏನ್ ಕೇಳೇನಿ?
ನೀವೇನ್ರಿ ಗೌಡ್ರ ಎಂತ ಮಾತ್ ಕೇಳ್ತಿರಲ್ಲ? ನಮ್ ಗಂಡುಗಳ ಮಕ ನೋಡಿರ ನೀವು? ಹನಿಮುನಿ ಕರ್ಕೊಂಡು ಹೋಗೋ ಮಕಾರ ಮಕ ನಾವು ಅದ ಅಂತ ನಾನು. ಅವ್ರ ಮಕ ನೋಡಿರ ಎಲ್ಲರ ಹನಿಮೂನಿಗಲ್ಲ ಮನಿಗ್ ಸಂತಿ ಮಾಡಕ್ ರೊಕ್ಕ ಇರುದಿಲ್ಲ ಅವ್ರ ಅಂತೇಕ. ನಾವ ಏನಾರ ಗುದ್ದಾಡಿ ಮಾಡ್ಬೇಕ್ ಸಂತಿನ. ಕೈಯಾಗ ಒಂದಿಟ್ ರೊಕ್ಕ ಇದ್ದುಬಿಟ್ಟೆ ಹೋಗಿ ಕುಡಿದ್ ಬಂದ ಒದ್ರ್ಯಾಡುದೊಂದ ಗೊತ್ತೈತ್ ನೋಡ್ರಿ ನಮ್ ಗಂಡುಗಳಿಗೆ.
ಮತ್ ನನ್ನ ಕೈಯಾಗೂ ರೊಕ್ಕ ಇಲ್ಲ ಈಗ. ನೀವ ಅಂದ್ರಲ್ಲಿ ಸಾಲ ತೆಗಸ್ ಕೊಡ್ತತಿ ಹೋಗ್ರಂತೇಳಿ, ನೀವು ತೆಗಸ್ರಿ ಸಾಲ, ಹೋಗಿ ಬರೋಣಂತ ಅಟ್ರು ಕೂಡಿ.
ಹ್ಮ್ ಬ್ಯಾಡ್ರಿಪ್ಪ ಗೌಡ್ರ, ಈಗ ಮೊದ್ಲ ತುಂಬಾಕತ್ತನ್ಯ ತಿಂಗಳ ತಿಂಗಳ, ಮತ್ ಸಾಲ ತೆಗಿ ಅಡ್ಡಾಡಕ್ ಹೋಗುದೇನ್ ಹರ್ಕತಿಲ್ರಿಪ್ಪ ನನಗ್, ನಾ ಬರುದಿಲ್ರಿಪ್ಪ. ಇವ ಹೌದ್ವಾ, ನಾನು ಬರುದಿಲ್ಲ. ನಿಮಗ್ ಅಂದಿದ್ ನಾವ, ನೀವಿಬ್ರು ಹೋಗಿ ಬರೋಗ್ರಿ, ನಾವ್ ಯಾಕ?
ನೋಡಿ ಇವ್ರನ್ನ ಎಷ್ಟು ಬೇರಿಕೆದಾರ ಇವ್ರು, ನಾವು ಸಾಲ ಮಾಡಿ ಅಡ್ಡಾಡಕ್ ಹೋಗ್ಬೇಕಂತ ತಾವು ಸಾಲ ಮಾಡುದಿಲ್ಲಂತ. ಇಂಥ ಗೆಳತ್ಯಾರಿದ್ರ ಮುಗಿದ್ ಹೋತ್ ಕತಿ, ಸಾಲ ಕೊಡಿಸೆ ಅಡ್ಡಾಡಕ್ ಕಳ್ಸಾರ ಅವ್ರು ನಮ್ಮನ್ನ. ನನ್ನ ಹೆಂಡತಿಗೆ ಇದೇಲ್ ತಿಳಿಬೇಕ, ಅದು ಹುಂಬುಗುತಿ ಹಂಗೆ ಇವ್ರು ಹೇಳಿದ್ದಕ್ಕೆಲ್ಲ ಹ್ಞೂ ಅಂತತದ.
ಪಾರಕ್ಕ ಬಿಡಾಕ್ ಹೋಗ್ಬೇಡ, ಈಗ ಹಿಂಗ ಜಗಳ ತೆಗಿಬೇಕು ಗೌಡ್ರು ಕೂಡ, ಇಲ್ಲ ಅಂದ್ರ ನೀನ್ ಎಲ್ಲಿ ಕರ್ಕೊಂಡು ಹೋಗುದಿಲ್ಲವ್ರ, ಬಿಡಾಕ್ ಹೋಗ್ಬೇಡ ನೀನ. ಹಂಗ ಏನ ದಾರಿಗೆ ಬರಾಕತ್ತಾರು, ಇನ್ನೊಂದಿಟ್ಟು ಜಗಳ ಜೋರ್ ಮಾಡಿ ನೀನ, ಅಂದ್ರ ಕರ್ಕೊಂಡು ಹೋಗಾರ ಅವ್ರು ಈ ಸತ ನಿನ್ನ.
ಏನದು ಕಿವ್ಯಾಗ ಊದಾಕತ್ತಿದ್ದು?
ಹಾ ನಾ ಏನ್ ಓದ್ರಿಪ್ಪ ಗೌಡ್ರ ಕಿವ್ಯಾಗದು? ಇಲ್ರಿಪ್ಪ, ನಾ ಏನ್ ಹೇಳಾಕತ್ತಿದ್ದಿಲ್ಲ ಪಾರಕ್ಕಗ. ಈಗೇನ ನೀವು ನಮ್ಮೆಲ್ಲರ ಕರ್ಕೊಂಡು ಹೋಗ್ತೀರಾ ಇಲ್ಲ?
ಇಲ್ಲ ಇಲ್ಲ, ನನ್ನ ಕಡೆ ಈಗ ಆಗುದಿಲ್ಲ, ನನ್ನ ಕಡೆ ಒಂದ್ ರೂಪಾಯಿ ಇಲ್ಲ ಈಗ. ರೊಕ್ಕಿದ್ದಾಗ ನೋಡುನಂತ. ಹೇಳೀಗ ಮ್ಯಾಲ ನಡಿ, ಊಟಕ್ಕೆ ಕೊಡ್ ನಡಿ ನನಗೆ. ನಾ ಕೈಕಾಲ್ ಮುಖ ತಕೊಂಬರ್ತಾನಿ, ನಡಿ ಊಟಕ್ಕೆ ಹಚ್ಚ ನಡಿ.
ಇದೇನ ಪಾರಕ್ಕ ಹೋಗೇ ಬಿಟ್ರಲ್ ಗೌಡ್ರೆ? ಅಯ್ಯ ಹೋದ್ರಿ ಎಲ್ಲಿ ಹೋಗ್ತಾರೆ, ಇದ ಮನ್ಯಾಗ ಇರ್ಬೇಕಿಲ್ಲ ಅವ್ರ. ಇವತ್ತಾಗ್ಲಿಲ್ಲ ಅಂದ್ರೇನ ಮತ್ ಹಂಗ ಸಂಜೆ ಮುಂಜೆ ಜಗಳ ತೆಗಿದೆ, ಮುಂಜಾನೆ ಜಗಳ ತೆಗಿರ್ದೆ ಹೋಗು ಮಟಾನು ಬಿಡುಂಗೇ ಇಲ್ಲ, ತೆಗ್ದ ತೆಗಿದ ಹಂಗ ಜಗಳ. ಪಾರಕ್ಕ ನೀ ಚಿಂತಿ ಮಾಡಕ್ ಹೋಗ್ಬೇಡ, ನಿನ್ನ ಹನಿಮೂನಿ ಕಳ್ಸುದು ಜವಾಬ್ದಾರಿ ನಂದ, ಹೆಂಗಾರ ಮಾಡಿ ಗೌಡ್ರನ್ ಒಪ್ಸೆ ಒಪ್ಸುನಂತ.
ಏನವಾ ಕುಂತ್ರೇನ? ಇಲ್ಲ, ಡ್ಯಾನ್ಸ್ ಮಾಡಕ್ ಕುಂತೇವಿ, ಬರ್ತೀಯನ ನೀನು? ಕಲಿಸ್ತಾ ನಿನಗೂ. ಬಾ ಇಲ್ಲ, ನಾ ಹೇಳ್ಕೊಡ್ತೇನೆ ಸ್ಟೆಪ್. ತಕದಿಮಿ ತಕದಿಮಿ ಅಂತ ಕುನಿ ಬಾ. ನಾ ಏನು ಅಲ್ಲಿವ, ನೀ ಒಬ್ಬಕ್ಕೆ ಕುನಿ, ತಕದಿಮಿ ಅಂತಾರ ಕುನಿ, ಮೆ ತಕತೈ ಅಂತಾರ ಕುನಿ. ಮತ್ತೆ ಎಷ್ಟ್ ಚಂದ ಕೇಳ್ತೀಯಲ್ಲ, ಕುಂತೇವಿ ಇಲ್ಲಿ ಮಾತಾಡಕಂತಾನ, ಮತ್ತೇನ್ವಾ ಕುಂತ್ರನೆ ಅಂತ. ಕುಂದ್ರ ನೀನು ಮಾತಾಡುವಂಗಾದ್ರ ಕುಂದ್ರ. ಅಲ್ಲವ ಬರೇ ಇಂತಾದ ನೋಡ್ ನಿಂದ. ಕುಂದರ ರತ್ನವ? ಹೂನ ಪಾರಕ್ಕ. ಮತ್ತೇನ್ ಪಾರಕ್ಕ ಬಾಳ್ ಜೋರದಿರ್ವ ಈಗೀಗ ಹನಿಮೂನ್ ಹೊಂಟಿರಂತ ಗೌಡ್ರು ನೀನು? ನಿನಗೆ ಹೇಳಿರ ರತ್ನವ? ಇಲ್ವಾ, ನಾವೆಲ್ಲಿ ಹೊಂಟಿಲ್ಲ. ಅಲ್ಲ, ನಮ್ದು ವಯಸ್ಸರ ವಯಸ್ಸ ಹೋಗುವಂತಾದ ಮಗ ಸೊಸಿನ ಹನಿಮೂನ್ ಕಳ್ಸು ಕಾಲ್ದಾಗ ನಾವ್ ಹೋಗುಣ ಅಂದಂಗ ನಿನಗ್ಯಾರು ಹೇಳಿರ ಇದನ್ ಸುದ್ದಿ? ಇಟ್ಲು ನೋಡ್ಬಿಟ್ಟಿಂಗ್ ರತ್ನವ. ಯಾರು ಹೇಳಿದ್ಲ ರತ್ನವ ನಿನಗ? ಇಲ್ಲ, ನಮ್ ಪಾರಕ್ ಎಲ್ಲರ ಹೊಕ್ಕಾಳು, ಅದು ನಮ್ಮನ್ ಬಿಟ್ಟು ಹನಿಮೂನಿಗದು. ಇಲ್ಲ, ಆಕೆಲ್ಲಿ ಹೊಂಟಿಲ್ಲ. ಪಾರಕ್ಕ, ನಿನ್ ನೀನಿ ಗೌಡ್ರು ಕೂಡ ಜಗಳ ಮಾಡಕತ್ತಿದ್ದಿಲ್ಲ, ಅದನ್ನ ಕದ್ದು ಕೇಳಿಸ್ಕೊಂಡಿದ್ದಾಳಿಕಿ. ಈಕಿ ಕಿವಿ ಗೊತ್ತಲ್ಲ ನಿನಗೆ, ಯಾವಾಗಿದ್ರು ನಿಮ್ಮ ಮನೆ ಕಡೆನೇ ಇರ್ತಾವ. ನಿಮ್ಮ ಮನ್ಯಾಗ ಏನಕ್ಕತಿ, ಏನ್ ಹೊಕ್ಕತಿ, ಯಾರೇನಂದ್ರು, ಯಾರು ಯಾರು ಕೂಡ ಜಗಳ ಮಾಡ್ರು ಅನ್ನೋದು ಎಲ್ಲ ಬೇಕಿಕಿಗೆ. ಕದ್ದ ಕೇಳಿಸ್ಕೊಂಡಿದ್ದಾಳ, ಅದಕ್ಕೆ ಕೇಳಾಕತ್ತಾಳ ನಿನ್ನೀಗ. ಯಾಕ್ಲೇ ಬಿಡಾಡಿ, ನಾ ಎದಕ್ ಪಾರಕ್ಕನ್ ಮನಿ ಕದ್ ಕೇಳಿಸ್ಕೊಳ್ಳಿ? ನನಗೇನ್ ಅಂತದ್ ಬಂದಿಲ್ಲ ಕದ್ ಕೇಳಿಸ್ಕೊಂತದದು. ನಾ ಏನ ಹಂಗ ಗಾಳಿ ಸುದ್ದಿ ಬಂತು ಅಂತ ಹೇಳಿ ಅನ್ಬೇಕಂತ ಮಾಡಿದ್ನಿ, ನನಗ ಅಂತೀಯ ಅಲ್ಲಿ ಕದ್ ಕೇಳಿಸ್ಕೊತಾಳ ಅಂತ ಹೇಳಿ ಮಾಡ್ತಂತಡಿ ನಿನ್ನ ಕಲ್ಲಿ. ಮತ್ ಯಾರು ಹೇಳಿರ ರತ್ನವ ನಿನಗ ನಾವಿಬ್ರು ಹೊಂಟೇವಂತ ಹೇಳಿ? ಪಾರಕ್ಕ, ಮತ್ಯಾರು ಅಲ್ಲ, ಈ ಕಲ್ಲವನ ಹೇಳ್ದಾಕಿ. ಪಾರಕ್ಕ, ಹಂಗಲ್ಲದ ಒಂದಿಟ ಕೇಳಿಲ್ಲ ನಾ ಹೇಳೋದು. ಇನ್ನೇನ್ ಹೇಳ್ತಿ? ಊರ್ ತುಂಬಾ ಡಂಗ್ರ ಹೊಡ್ಕೊಂಡ್ ಬಂದಿನ, ಮತ್ ಇನ್ನೇನ್ ಹೇಳ್ತಿ? ಕಲ್ಲವಕ್ಕ, ಯಾವಾಗ ಹೋಗಿದ್ದೀನಿ ರತ್ನವನ್ ಮನೆಗೆ ಹೇಳಾಕ ನನ್ನ ಬಿಟ್ಟ? ಲೇ ಬಿಡಾಡಿ ರೂಪಿ, ತನ್ಗ ಕುಂದಿರ್ತೀಯನ? ನಂದ ನನಗೆ ಹತ್ತೈತಿಲ್ಲ, ಮತ್ತೆ ನನ್ನ ಯಾಕೆ ಬಿಟ್ಟು ಹೋಗಿದ್ದೆ ಅಂತ ನೀ ಒಬ್ಬ ಕೇಳಕತ್ತಿ ಇಲ್ಲಿ. ಏನ್ ಎಲ್ಲದಕ್ಕೂ ನೀನ್ ಕರ್ಕೊಂಡು ಅಡ್ಡಾಡ್ಬೇಕನ, ನೀನ್ ಜೋಡ್ ಮಾಡ್ಕೊಂಡು ಅಡ್ಡಾಡ್ಬೇಕನ? ನಾನು ಬೆನ್ನಿಗೆ ಹತ್ತಿದ್ ಬೇತಾಳ್ ನಂಗ. ಅಲ್ಲಿ ಕಲವ, ನಾ ಹೇಳಿದ್ನೇನ ನಿನಗ ಹೊಕ್ಕೆ ನಾವ್ ಅಂತೇಳಿ? ನಾ ಏನ ಹಂಗ ನನ್ನ ಗಂಡನ್ ಕೂಡ ಒಂದಿನಾನು ನಾನು ಎಲ್ಲಿ ಕರ್ಕೊಂಡು ಹೋಗುದಿಲ್ಲ ಹೊರಗೆ ಅಂತೇಳಿ ಜಗಳ ತೆಗದ್ರ, ನೀ ಏನ ಊರ್ ತುಂಬಾ ಹೇಳ್ಕೊಂಡು ಬಂದಿಯಲ್ಲ ಹನಿಮುನಿ ಹೊಂಟಾಳ ಪಾರಕ್ ಅಂತೇಳಿ. ಯವ್ವ, ಊರಾಗ ನನ್ ಮರ್ಯಾದೆ ಏನಾಗ್ಬಾರ್ದ ಕಲ್ಲವ್ವ. ಪಾರಕ್ಕ, ಊರಾಗೆಲ್ಲ ನಿನ್ ಮರ್ಯಾದೆ ಏನಾಗಕ್ ನಾ ಏನು ಊರಾಗೆಲ್ಲ ಹೋಗಿ ಹೇಳಿ ಬಂದಿಲ್ಲ. ಅದೇನ ಅಪ್ಪಿ ತಪ್ಪಿ ಬಾಯಾಗ ಬಂತ ಹಂಗ ಅನ್ನಿ, ಎದ ರತ್ನವ ಅದ ದೊಡ್ಡ ವಿಷಯ ಮಾಡ್ಕೊಂಡ್ ಕುಂತಾಳಿಲ್ಲಿ. ಅದೇನಾತಂದ್ರ ಪಾರಕ್ಕ ಕೇಳಿಲೆ, ಆ ಸುನಂದ ಒದಾಡಲಕ್ಕಿ ಆಕಿ ಹೊಸ ಸೀರೆ ತಂದಿದ್ಲ್ಯಾಡ ತೋರ್ಸಾಕತ್ತಿದ್ಲ. ನಾನು ಹೋದ್ನಿವ, ಅದಕ್ಕ ಏನಂತಾಳಕಿ, ಅಯ್ಯ ಇವು ಭಾಳ ಕಾಸ್ಟ್ಲಿ ಸೀರೆ ಅದಾವು, ಇಂತಾವದು ತಗೊಂಡು ಉಡಾಕ ಎಲ್ಲಾರ್ಗಿ ಎಲ್ಲ ಆಗ್ಬೇಕು ಅಂತಾಳ ನನಗ. ಅಷ್ಟಕ್ಕೂ ತಗೊಂಡು ಉಡ್ತೈತಂದ್ರ ಇವೇನು ಇಲ್ಲೇ ಮಾರ್ಕೆಟ್ನಾಗ ಸಿಗುದಿಲ್ಲ, ನಮ್ ತಮ್ಮ ದೂರ ದೂರಿಂದ ತಂದಾನು ಅಂದ್ಲ ನನಗ. ಅದಕ್ಕ ನನಗೆ ಸಿಟ್ಟು ಬಂದ್ ಪಾರಕ್ಕ, ನಮ್ಮ ಪಾರಕ್ನು ಹನಿ ಮುನಿ ಹೊಂಟಾಳು, ನಾ ಹೇಳ್ದಂತ ಅದು ಮಿನ್ನ ಮಿನ್ನ ಸೀರೆ ತಗೊಂಬರ್ತಾಳು, ಅವಾಗ ನಾನು ಉಟ್ಕೊಂಡ ತೋರಿಸ್ತಾನೆ ಬೇಡಾಡರ್ಗೆ ಅಂತ ಹೇಳಿನ್ವ ನಾನು. ಅದನ್ನ ಕೇಳಿಸ್ಕೊಂಡು ಈಕಿ ರತ್ನವ ನಿನ್ ಕೇಳಾಕತ್ತಾಳ ಪಾರಕ್ಕ, ನಾ ಏನು ಡೈರೆಕ್ಟ್ ಆಗಿ ಹೋಗಿ ಹೇಳಿಲ್ಲ ನೀ ಹನಿ ಮುನಿ ಹೊಂಟಿ ಅಂತ ಹೇಳಿ. ಯವ್ವ ಚಲೋ ಮಾಡ್ತಿ ಬಿಡಕಲ್ಲವ, ಎಲ್ಲಾರ ಮುಂದೆ ಹೇಳಿ ನನ್ನ ಮರ್ಯಾದೆ ತಗದಿ. ಪಾರಕ್ಕ ಈಗ ಇಲ್ಲೇ ಕುಂತಿಯನ ಬಾಕಲಾಗ, ಚಲೋ ಆತ. ಯಾಕ ಸುನಂದವ? ಅದೇ ನೀ ಎಲ್ಲೇ ಹೊಂಟಿ ಅಂತಲ್ಲ ಪಾರಕ್ಕ ಗೌಡ್ರು ಕೂಡ. ನನಗೂ ಒಂದೆರಡು ಐಟಮ್ ಬೇಕಾಗಿದ್ದು, ಅದಕ್ಕೆ ಹೇಳಾಕಂತ ಬನ್ನಿ. ಅದು ಪಾರಕ್ಕ, ನನಗೇನ್ ತರ್ಬೇಕಂದ್ರೆ ಸೆಂಟ್ ಬಾಟ್ಲಿ ಸೆಂಟ್ ಬಾಟ್ಲಿ ತರಬೇಕಿತ್ತು ಒಂದೆರಡು. ಒಂದು ಗುಲಾಬಿ ವಾಸನೆ ಬರ್ತೈತೆ ನೋಡು, ಗುಲಾಬಿ ಹೂವಿನ ವಾಸನೆ ಗಮ್ ಅಂತೈತಲ್ಲ ಅದು ಅಂತ ತಗೊಂಬ. ಇನ್ನೊಂದು ಮಲ್ಗಿ ಹೂವಿನ ವಾಸನೆ ಬರ್ತೈತೆ ನೋಡು, ಅದು ಗಮ್ ಅಂತ ಇರ್ತೈತಿ, ಅಂತ ತಗೊಂಬ. ಎರಡಕ್ಕೂ ನಾನು ತಂದಿಂದ ರೊಕ್ಕ ಕೊಡ್ತೇನಂತ. ಸೆಂಟ್ ಬಾಟ್ಲಿ ಅಷ್ಟ ಸಾಕನ ಸುನಂದವ, ಮತ್ತೇನು ಬೇಡ? ಇವ ಎರಡು ಈಗ ನೆನಪಾದು ಅಂತ ಹೇಳಾಕ್ ಬಂದೇನ್ ಪಾರಕ್ಕಗ. ಆಕೇನ್ ಇವತ್ತ ಹೋಗುದಿಲ್ಲಲ್ಲ, ಮತ್ ಹಂಗ ನೆನಪಾದ್ರೆ ಮತ್ತೆ ಹೇಳಾಕ್ ಬರ್ತೇನಂತ. ಅಂದಂಗ ಯಾವಾಗ ಹೊಂಟೀರೆ ಪಾರಕ್ಕ ನೀವು? ಯವ್ವ, ಎಲ್ಲಾ ಬಿಡಾಡ್ಯಾರು ನನ್ನ ಇವತ್ತು ಹೊಡ್ಸಾಕ ನಿಂತಾರ ಇವ್ರು. ಈಗ ರತ್ನ ಹೇಳಿದ್ಲೆ, ಅದು ಸಾಕಾಗಿಲ್ಲ, ಈಕಿ ಬಂದಾಳು ಓಡಿ. ಏ, ಇದ್ರ ಸೆಂಟ್ ತಗೊಂಡ್ ಬಂದಾಗ ಇಡ್ಲಿ ಯಾವಾಗ ಎದಕ್ ತರ್ಬೇಕು ನಿನಗ್ ಸೆಂಟ್? ಅದು ತರುದಿಲ್ಲ ಪಾರಕ್ಕೇನು ನಿನಗ. ಏನ್ ಈಗ ತ್ರಿಪುರ್ ಸುಂದ್ರಿ ಯಾವ್ದಾರ ಇದಕ್ ಹೊಂಟಿನ ಫ್ಯಾಷನ್ ಶೋಕ? ಸೆಂಟ್ ಹಾಕೊಂಡ್ ಗಮ ಗಮ ನಾರಾಕ? ಹೋಗ್ ಹೋಗ, ತರುದಿಲ್ಲಕ್ಕಿ. ಯಾಕ್ಲೇ ಕಲ್ಲಿ, ನೀ ಯಾಕಂತಿ ನನಗ ಹಂಗ? ಹೌದ್ ನೋಡ, ನಾ ತ್ರಿಪುರ್ ಸುಂದ್ರೇನ, ನನ್ನಷ್ಟು ಚಂದಿಲ್ಲ ನೀನು, ಅದಕ್ಕ ಉರ್ಕೋಬೇಡ. ಅಷ್ಟಕ್ಕ ನಾ ಏನು ನಿನಗ್ ತೊಂಬ ಅಂತ ಹೇಳಿಲ್ಲ, ಪಾರಕಕ್ ತೊಂಬ ಅಂತ ಹೇಳೇನಿ. ಹಂಗ ಏನ್ ಹೇಳಿಲ್ಲ ನಾನು, ರೊಕ್ಕ ಕೊಡ್ತೇನೆ ಆಕಿಗೆ. ಪಾರಕ್ಕ, ಒಂದ್ ಕೆಲಸ ಮಾಡೋನ್ ತಡಿ, ಒಂದ್ ಬುಕ್ ಪೆನ್ ಹಿಡ್ಕೊಂಡು ನಾನು ಹೋಗಿ ಬರ್ತೇನಂತ. ಯಾರ್ಯಾರಿಗೆ ಏನೇನ್ ಬೇಕು ನೋಡ ಐಟಮ್ಗಳು ಎಲ್ಲ ಬರ್ಕೊಂಡ್ ಬರ್ತೇನಂತ, ನೀನು ತಗೊಂಬಂದ್ಬಿಡು. ಮಸ್ತ್ ವ್ಯಾಪಾರ ಆಕತ್ ನೋಡ ಪಾರಕ್ಕ. ಲೇ ರೂಪಿ, ಸುಮ್ನ ಕುಂದ್ರಂತ ಆಗ ಹೇಳಿಲ್ಲ ನಿನಗ? ಉರಿ ಬೆಂಕಿಗೆ ತುಪ್ಪ ಸುರಬೇಡಿ ಇಲ್ಲಿ ಮತ್ತ. ಕಲ್ಲವ್ವ, ಒಂದೊಂದ ಮಾಡೋದಿಲ್ಲ ನೋಡ್ ನೀನ. ಇವ ಇಲ್ಲ ಪಾರಕ್ಕ, ನಾ ಬೇಕಂತ ಏನ್ ಮಾಡಿಲ್ಲ. ಎಲ್ಲ ಈ ಬಿಡಾಡ್ಯಾರಿಂದನ ಹತ್ತಿದ್ ನೋಡು. ಅವರಿಗೆ ನನ್ನ ನಿನ್ನ ಗೆಳತನ ಕಂಡ್ರ ಬಾಳ ಹೊಟ್ಟಿ ಉರಿಯೋರಿಗೆ, ಅದಕ್ಕ ಸುಳ್ಳ ಸುಳ್ಳ ಏನೇನ ಹೇಳಾಕತ್ತಾರ ಅವ್ರು ನಿನ್ ಮುಂದ. ನಾವೆಲ್ ಸುಳ್ಳು ಹೇಳಲಿಕ್ಕಲ್ಲವ, ನೀ ಹೇಳಿದ್ದ ಹೇಳಾಕತ್ತೇವ್ ನಾವು. ನಿನ್ನ ನೋಡ್ಕೋತನ್ಲಿ ನಿನ್ ರತ್ನಿ, ಆಮೇಲೆ ನೋಡ್ಕೋತಾನ ನೀನು. ಈಗ ಮೊದ್ಲ ಪಾರಕ್ಕ ಸುಮ್ಮನೆ ಮಾಡ್ತಾನೆ, ಆಮೇಲೆ ಐತ್ ನಿನಗ್ ಮಾಡ್ತಾನೆ ನಿನ್ನ. ಪಾರಕ್ಕ, ಹಂಗಲ್ಲ, ಒಂದಿಟ ಕೇಳಿಲ್ಲೇ. ಇನ್ನೇನ್ ಕೇಳುದು? ನನ್ನ ಮಾನ ಮರ್ಯಾದಿ ಎಲ್ಲ ತೆಗದ್ಮೇಲೆ ಏನ್ ಹೇಳ್ತಿ? ಹಾ ಪಾರಕ್ಕ, ಈಗ ನೆನಪಾತ್ ನೋಡ್ ನನಗ. ನನಗೊಂದು ಸ್ವೆಟರ್ ತಗೊಂಬಾವ ಚಲೋದ. ಈಗ ಥಂಡಿಗಾಲೆಲ್ಲ ಭಾಳ ತಂಡ ಹತ್ತಾಕತ್ ಬಿಟ್ಟೈತ್ವ. ಬಂದಿಂದ ರೊಕ್ಕ ಕೊಡ್ತೇನಂತ ಮೂರುದ್ ಕುರ್ದು ಸೇರಿ. ಹಾ.